ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಮೊಳಕೆ ಕಾಳು, ರಾಗಿ ಮತ್ತು ಹೆಸರು ಕಾಳು ಎರಡನ್ನೂ ಉಪಯೋಗ ಮಾಡಿಕೊಂಡು ದೋಸೆ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇದು ರಾಗಿ ನಾನು 2 ಡೇಸ್ ಇಟ್ಟಿದ್ದೆ. ಮೊಳಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಉದ್ದನೂ ಬರಬಾರ್ದು, ತುಂಬ ಮೀಡಿಯಮ್, ಒಂದು ಮೀಡಿಯಮ್ ಆಗಿರಬೇಕು. 2 ಡೇಸ್ ಇಟ್ಟರೆ ಈ ಹದದಲ್ಲಿ ನಮಗೆ ಬರುತ್ತೆ ಚೆನ್ನಾಗಿ. ಇವಾಗ ನೀವು ಸ್ಟೀಲ್ದೇ ಆಗಲಿ ಯಾವುದೇ ಒಂದು ಪಾತ್ರೆ ಇಟ್ಟಾಗ ಮೇಲೆ, ಈಗ ನಾವು ಬಟ್ಟೆಲಿ ಕಟ್ಟಿಟ್ಟಿಲ್ಲ, ಈ ಥರ ಇಟ್ಟಾಗ ಡೈರೆಕ್ಟ್ ಇಡೋಕ್ಕೆ ಹೋಗಬೇಡಿ. ಒಂದು ಟಿಶ್ಯೂ ಮೇಲೆ, ಈಗ ನಾನು ಏನು ತೋರಿಸಿದ್ದೀನಿ ನೋಡಿ, ಆ ಥರ ಒಂದು ಟಿಶ್ಯೂ ಹಾಕಿ ಇಟ್ಟರೆ ಆ ನೀರಿಂದು ಮೇಲೆ ಏನಿರುತ್ತಲ್ವ ಅದೆಲ್ಲ ಟಿಶ್ಯೂ ಮೇಲೆ ಇದ್ದಾಗ ಆವಾಗ ನೋಡಿ ಫ್ರೆಶ್ ಆಗಿರುತ್ತೆ. ಈ ಥರ ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇವಾಗ ನಾವು ಯಾವುದೇ ಬೇರೆ ಇವನ್ ಸೊಪ್ಪೆ ಆಗಲಿ ನಾವು ಏನೇ ಸ್ಟೋರ್ ಮಾಡಿದ್ರು ಈ ಥರ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ ಯಾವುದೇ ಕಾಳಾದ್ರೂ. ಇದು ಹೆಸ್ರು ಕಾಳು, ಇದೂ ಅಷ್ಟೇ, ಎರಡನ್ನೂ 2 ಡೇಸು ನಾನು ಮೊಳಕೆ ಕಟ್ಟಿರೋದು ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಅಳತೆ ನಿಮಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಎರಡನ್ನೂ ಒಂದೊಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ತುಂಬ ಇದು ಆರೋಗ್ಯಕರವಾಗಿರುತ್ತೆ ಮತ್ತು ಇದು ಹೈ ಪ್ರೋಟೀನ್ ಇರೋದ್ರಿಂದ ಅಟ್ಲೀಸ್ಟ್ ನಮಗೆ ವೀಕ್ಲಿ ಒನ್ ಟೈಮ್ ನೀವು ಯಾವಾಗ ಫ್ರೀ ಆಗುತ್ತೆ ಆ ಟೈಮಲ್ಲಿ ನೀವು ಇದನ್ನು ಮಾಡಿಕೊಂಡು ಮನೇಲಿ ಟೈಮ್ ಇದ್ದಾಗ ಯೂಸ್ ಮಾಡ್ಕೋಬೋದಲ್ವ, ಅದಕ್ಕೋಸ್ಕರನೇ ಈ ಥರ ಒಂದು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಒಂದೊಂದು ಕಪ್ಪು ಎರಡನ್ನೂ ನಾನು ಒಂದೊಂದು ಕಪ್ಪಷ್ಟು ಅಳತೆ ಇಟ್ಕೊಂಡಿದ್ದೆ. ಒಂದು ಸುಮ್ಮನೆ ಈಗ ತೊಳೆಯೋದೇನು ಬೇಡ, ಚೆನ್ನಾಗಿ ಆಲ್ರೆಡಿ ಈಗ ನಾನು ಚೆನ್ನಾಗಿರೋ ನೀರಲ್ಲೇ ನೆನೆಸಿರೋದ್ರಿಂದ ಸುಮ್ಮನೆ ಒಂದು ಸತಿ ಅಷ್ಟೇ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನಾಗಿ ಒಂದು ಸರಿ ತೊಳ್ಕೊತಾ ಇದ್ದೀನಿ. ಇದು ಅವಲಕ್ಕಿ ನಾನು ಒಂದು ಅರ್ಧ ಗಂಟೆ ಮುಂಚೆ, ಅಂದರೆ ರುಬ್ತೀವಲ್ವ, ರುಬ್ಬೋಕ್ಕಿಂತ ಮುಂಚೆ ಒಂದು ಚಿಕ್ಕ ಕಪ್ಪಲ್ಲಿ, ಜಾಸ್ತಿ ಬೇಡ ಅವಲಕ್ಕಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದು ಚಿಕ್ಕದು ಒಂದು ಕಾಲು ಕಪ್ ಥರ ಬರುತ್ತಲ್ವ, ಅದರಲ್ಲಿ ನಾನು ಒಂದು ಅರ್ಧ ಅವಲಕ್ಕಿನ ಆ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ನೆನೆಸಿ ಇಟ್ಕೊಂಡಿದ್ದೆ ಮುಂಚೆನೇ. ಇವಾಗ ನಾವು ಇದನ್ನು ಯಾವಾಗ ರುಬ್ತೀವಲ್ವ ಅದಕ್ಕೊಂದು 10 ನಿಮಿಷ ಅಥವಾ ಕಾಲು ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ, ಇದನ್ನು ಒಂದು ಸತಿನ ನೀರು ಹಾಕ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋಬೇಕು. ಫಸ್ಟು ನಾನು ಇವೆರಡೇ ಹಾಕ್ಕೊತೀನಿ, ಮತ್ತು ಇದಾದಮೇಲೆ ಇದಕ್ಕೆ ನಾವು ಏನು ಸೇರಿಸ್ಕೋಬೇಕು ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಕಂಪ್ಲೀಟ್ ವಿಡಿಯೋ ನೋಡಿ. ನೋಡಿ ಕಾಣಿಸ್ತಾ ಇದೆಯಾ? ಹತ್ರದಿಂದ ತೋರಿಸ್ತಾ ಇದ್ದೀನಿ ರಾಗಿ ಎಷ್ಟು ಚೆನ್ನಾಗಿ ನಮಗೆ ಮೊಳಕೆ ಕಾಣಿಸ್ತಾ ಇದೆ ಅಂತ. ಮತ್ತು ಏನು ಅವಲಕ್ಕಿ ನಾನು ನೆನೆಸಿಟ್ಕೊಂಡಿದ್ದೀನಲ್ವ, ಅದನ್ನು ಅಷ್ಟೇ ನೀರು ತೆಗೆದ್ಬಿಟ್ಟು ಚೆನ್ನಾಗಿ ನೆಂದಿದೆ, ಆ ಅವಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಮಗೆ ಫ್ಲೇವರ್ ಬೇಕು ಅಂತಂದರೆ ಒಂದು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಪುದೀನ, ನೀವು ಏನು ಬೇಕಾದರೂ ಸೇರಿಸ್ಕೋಬೋದು. ನಾನು ಶುಂಠಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಜೀರಿಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಬೇಕು. ಏನಕ್ಕೆ ಜೀರಿಗೆ ಹಾಕಬೇಕಂದ್ರೆ ಇವಾಗ ಕಾಳು ಅದು ಅಸಿಡಿಟಿ ಆಗೋ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ ಜೀರಿಗೆನ ಸೇರಿಸ್ಕೋಬೇಕು.
ಒಂದೇ ಒಂದು ಚಮಚದಷ್ಟು ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಒಂದು, ಅದು ಟೇಸ್ಟ್ಗೆ. ಮತ್ತು ನೀರನ್ನ ಸ್ವಲ್ಪ ನೀರು ಹಾಕಿ ನಾವು ರುಬ್ಕೋಬೇಕು ಫಸ್ಟು. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಏನು ದೋಸೆ ರುಬ್ತೀವಲ್ವ ಹದದಲ್ಲಿ ದೋಸೆ ಅದಕ್ಕೇ ನೋಡಿ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ. ಈ ಹದದಲ್ಲಿ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ಲಾಸ್ಟಲ್ಲಿ ನೀರನ್ನ ಒಂಚೂರು ಆ ಮಿಕ್ಸಿ ಜಾರಿಗೆ ನೀರು ಹಾಕಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನೊಂದು 5 ನಿಮಿಷ ನೆನಿಲೆ ಅದು. ಮತ್ತು ಅದಕ್ಕೆ ಹೇಳ್ತೀನಿ ಮತ್ತೆ ಏನು ಹಾಕಬೇಕು ಅಂತ. ಅಷ್ಟರಲ್ಲಿ ಒಂದು ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಮತ್ತು ಒಣಕೊಬ್ಬರಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಣಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಒಂದು 8ರಿಂದ 10 ಇದು ಒಣಮೆಣ್ಸಿನ್ಕಾಯಿ, ತುಂಬ ಖಾರ ಇರೋದು, ಸ್ವಲ್ಪ ಹುಣಸೆಹಣ್ಣು, ಒಂದು ಚಮಚದಷ್ಟು ಹುರಿಗಡಲೆ, ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಸಿದೆ. ಮತ್ತು ಇದು ಯಾವುದು ಉರಿಬಾರ್ದು. ಇಲ್ಲಿ ಬಂದು ನಾನು ನೋಡಿ ಇದು ಕಡಲೆ ಬೀಜದ ಎಣ್ಣೆ, ಕಡಲೆ ಇದು ವುಡ್ ಪ್ರೆಸ್ ಆಯಿಲ್ ಬರುತ್ತಲ್ವ, ಗಾಣದ ಎಣ್ಣೆ, ಅದನ್ನು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು ಅಷ್ಟೇ ಸ್ವಲ್ಪ ತೊಳೆದು ಸೇರಿಸ್ಕೊಳ್ಳಿ. ಸ್ವಲ್ಪ ತರಿ ತರಿಯಾಗಿ ನೋಡಿ ಅದು ಚಟ್ನಿ ಪೌಡರ್ ಥರ ಪುಡಿ ಆಗುತ್ತೆ ನೋಡಿ ಈ ಹದದಲ್ಲಿ. ಇದಕ್ಕೆ ಸ್ವಲ್ಪ ನಾನು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಮತ್ತು ನೀರು ಹಾಕಿಲ್ಲ, ನೀರು ಹಾಕದೆ ರುಬ್ಕೋಬೇಕು. ಈರುಳ್ಳಿ ದಪ್ಪದು ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಈರುಳ್ಳಿ ಹಾಕಿ ನೀರು ಸ್ವಲ್ಪ ಇದಕ್ಕೇನೆಂದರೆ ಎಣ್ಣೆ ಒಂಚೂರು ಜಾಸ್ತಿ ಹಿಡಿಸುತ್ತೆ. ಇದು ಈ ಚಟ್ನಿಗೆ ನಿಮಗೆ ಅದೇ ಥರ ಇರಬೇಕು, ನೀರು ಹಾಕಬಾರ್ದು. ಸೊ ಸ್ವಲ್ಪ ನೋಡಿ ಈಗ ಈರುಳ್ಳಿ ಹಾಕಿದ್ನಲ್ವ, ಅದು ನೀರಿನ ಅಂಶ ಎಲ್ಲ ಬಿಡ್ತು. ಮತ್ತು ಇನ್ನೊಂದು ಸತಿ ಈರುಳ್ಳಿ ಹಾಕಬೇಕಾಗತ್ತೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ತರಿ ತರಿಯಾಗಿ ಮಾಡ್ಕೋಬೇಕು. ನೋಡಿ ಇವಾಗ ಕಾಣಿಸ್ತಾ ಐತೆ ನಮಗೆ ಈರುಳ್ಳಿ ಸಿಗಬೇಕು, ಬಾಯಲ್ಲಿ ತಿಂತಾ ಇದ್ದರೆ ಈರುಳ್ಳಿ ಸಿಗಬೇಕು, ಆ ಥರ ಹದದಲ್ಲಿ ಇರಬೇಕು. ನಿಮಗೆ ಆಗೂ ಸ್ವಲ್ಪ ನೀರೇನಾದರೂ ಬೇಕು ಅನ್ಸಿದ್ರೆ 1-2 ಚಮಚದಷ್ಟು ನೀರು ಸೇರಿಸ್ಕೊಂಡು ರುಬ್ಕೋಬೋದು. ನಾನು ನೀರೇನು ಹಾಕಲಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಇಡ್ಸುತ್ತಷ್ಟೆ. ಎಣ್ಣೆ ಹಾಕ್ಕೊಂಡು ನೋಡಿ ಈರುಳ್ಳಿ ನಮಗೆ ಈ ಥರ ಸಿಗಬೇಕು. ಒಂದು ಟ್ರಿಪ್ ಎರಡನೇ ಸತಿ ಹಾಕ್ಕೊಂಡಾಗ ತುಂಬ ರುಬ್ಬಕ್ಕೆ ಹೋಗಬಾರ್ದು, ಒಂದು ಸತಿ ಆನ್ ಆ್ಯಂಡ್ ಆಫ್ ಮಾಡಿ ಅಷ್ಟೇ. ನೋಡಿ ಇದು ಚಟ್ನಿ ಸಿಂಪಲ್ ಆಗಿರೋದು, ಈರುಳ್ಳಿ ಚಟ್ನಿ ರೆಡಿ ಆಯಿತು. ಅಷ್ಟರಲ್ಲಿ ನೋಡಿ ಇದೊಂದು 10 ನಿಮಿಷ ನೆಂದಿದೆಯಲ್ವ ಚಟ್ನಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇದಕ್ಕೆ ಇವಾಗ ನಾವು ಡೈರೆಕ್ಟು ಇದನ್ನು ದೋಸೆ ಮಾಡಿದ್ರೆ ಬರಲ್ಲ, ಯಾಕಂದರೆ ಇದು ತುಂಬ ಸಾಫ್ಟ್ ಇರೋದ್ರಿಂದ ದೋಸೆ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೆ ಈಗ ನೀವು ಇದನ್ನು ಯಾವ ಥರನಾದರೂ ಮಾಡ್ಕೋಬೋದು. ಒಂದು ಮನೇಲಿ ಮಾಮೂಲಿ ನಾರ್ಮಲ್ ದೋಸೆ ಹಿಟ್ಟಿರುತ್ತಲ್ವ, ಅದಕ್ಕೆ ರುಬ್ಬಿಟ್ಟು ಸೇರಿಸ್ಕೋಬೋದು. ಇಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಒಂದು 3/4 ಕಪ್ಪಷ್ಟು ನಾನು ರವೆ ಸೇರಿಸ್ಕೊಂಡಿದ್ದೀನಿ. ರವೆ ಯಾವುದು ಅಂದರೆ ಸೂಜಿ ರವೆ, ಅಂದರೆ ಇವಾಗ ನಾವು ಹೋಳಿಗೆಗೆಲ್ಲ ಮಾಡ್ತೀವಲ್ವ ಸೂಜಿ ರವೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ರವೆ ಸೇರಿಸ್ಕೊಂಡು, ಯಾಕಂದರೆ ಅದೊಂದು 5 ನಿಮಿಷ ನೆಂದರೆ ಸಾಕಲ್ವ. ಮತ್ತು ಇದು ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, ಯಾಕಂದರೆ ಅದು ಬೈಂಡಿಂಗ್ಗೆ ಕೂರಬೇಕಲ್ಲ, ಈಗ ದೋಸೆ ಹಾಕಿದ್ರೆ ತುಂಬ ಸಾಫ್ಟ್ ಇರೋದ್ರಿಂದ ಅದು ಎತ್ತಿದ ತಕ್ಷಣ ಮುರಿದೋಗುತ್ತೆ. ಅದಕ್ಕೋಸ್ಕರ ಇವಾಗ ಈ ಹದದಲ್ಲಿ ನೀವು ಗೋಧಿ ಹಿಟ್ಟು ಸೇರಿಸ್ಕೋಬೋದು, ಅಕ್ಕಿ ಹಿಟ್ಟು ಸೇರಿಸ್ಕೋಬೋದು. ಇನ್ ಕೇಸ್ ನಿಮಗೆ ಹಿಂಗೆ ಆ ಥರನೂ ದೋಸೆ ಬಂದಿಲ್ಲ ಅಂಥ ಸಿಚುಯೇಷನಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಇದು ಗೋಧಿ ಹಿಟ್ಟು ಈ ಥರ ಯಾವುದನ್ನಾದರೂ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ, ಆವಾಗ ದೋಸೆ ಚೆನ್ನಾಗಿ ಬರುತ್ತೆ. ಮತ್ತು ದೋಸೆ ಬಂದಿಲ್ಲ, ದೋಸೆ ಎಲ್ಲ ಮುರಿದೋಗ್ತಾ ಇದೆ ಅಂತ ಮತ್ತು ನನ್ನ ಬೈಕೋಬಾರ್ದು, ಅದಕ್ಕೋಸ್ಕರ ಮುಂಚೆನೇ ಹೇಳ್ತಾ ಇದ್ದೀನಿ. ಸ್ವಲ್ಪ ನೀವು ಅದೆರಡು ರುಬ್ಬಿದ ತಕ್ಷಣ ಅದಕ್ಕೆ ಅದೇ ನೀವು ದೋಸೆ ಹಿಟ್ಟಾದರೂ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ರವೆ ಸೇರಿಸ್ಕೊಳ್ಳಿ. ರವೆ ಸ್ವಲ್ಪ ಅಕ್ಕಿ ಹಿಟ್ಟು ಈ ಥರ ಗೋಧಿ ಹಿಟ್ಟು ಯಾವುದಾದ್ರೂ ಸೇರಿಸ್ಕೊಂಡ್ರೆ ನಿಮಗೆ ಮತ್ತು ದೋಸೆ ಚೆನ್ನಾಗಿ ಬರುತ್ತೆ. ಅಂದರೆ ನಿಧಾನಕ್ಕೆ ಬೇಯಿಸ್ಕೋಬೇಕಷ್ಟೇ. ಇದು ಕಾಳಿರೋದ್ರಿಂದ ನಮಗೆ ನಾರ್ಮಲ್ ದೋಸೆ ಒಂದು 2 ನಿಮಿಷಕ್ಕೆ ಹಿಂಗೆ ತೆಗೆದುಬಿಡ್ತೀವಿ, ಇದು ಹಂಗಲ್ಲ, ಸ್ವಲ್ಪ ನಿಧಾನಕ್ಕೆ ನೋಡಿ ಹಾಕೋದು ಅಷ್ಟೇ. ನಿಧಾನಕ್ಕೆ ಹಾಕ್ಬಿಟ್ಟು ಈ ಥರ ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ, ಕಡಿಮೆ ಉರಿಯಲ್ಲಿ ಬೇಯಿಸ್ಕೋಬೇಕು. ಬೇಕಂದರೆ ನೀವು ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ನೋಡಿ, ಒಂದು ಚಿಕ್ಕ ಕಪ್ಪು ಎರಡನ್ನು ಈ ಥರ ರಾಗಿ ಮತ್ತು ಗೋಧಿ ಎರಡನ್ನು ನೆನೆಸ್ಕೊಂಡು ಮೊಳಕೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀವು ಸ್ವಲ್ಪನೇ ಇದನ್ನು ಆ್ಯಡ್ ಮಾಡಿಕೊಂಡು ಬೇಕಾದರೆ ನೀವು ಹಿಟ್ಟನ್ನು ಬೇರೆ ಹಿಟ್ಟನ್ನು ಜಾಸ್ತಿ ಸೇರಿಸ್ಕೊಳ್ಳಿ. ಇಲ್ಲ ಮನೇಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ದೋಸೆ ಹಿಟ್ಟು ಇರುತ್ತಲ್ವ, ನಾರ್ಮಲ್ ದೋಸೆ ಹಿಟ್ಟು, ಅದಕ್ಕೆ ರುಬ್ಬಿಟ್ಟು ಸೇರಿಸ್ಕೊಳ್ಳಿ. ಯಾವುದಾದ್ರೂ ಒಂದು ಪ್ರಮಾಣ ಅಂದರೆ ಯಾವುದಾದ್ರೂ ಒಂದು ರೀತಿಲಿ ಅಟ್ಲೀಸ್ಟು ನಮ್ಮ ದೇಹಕ್ಕೆ ಹೋಗುತ್ತಲ್ವ, ಪ್ರೋಟೀನ್ ಅಂಶ ಅನ್ನೋದು ಸ್ವಲ್ಪನಾದರೂ ಹೋಗುತ್ತಲ್ವ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಈಗ ಒಂದು ಫಸ್ಟ್ನೇ ದೋಸೆ ನಾನು ಮಾಡಿದೆ, ಸ್ವಲ್ಪ ಅದು ಕಟ್ಟಾಯಿತು, ನಾನು ಬೇಗ ತೆಗೆದೆ. ಹಾಗಾಗಿ ಇದು ಎರಡನೇ ದೋಸೆ ನೋಡಿ, ಈ ಥರ ನಿಧಾನಕ್ಕೆ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಅಟ್ಲೀಸ್ಟ್ ಇದನ್ನು ನಾವು ವೀಕ್ಲಿ ಒಂದು ಸತಿನಾದರೂ ಟ್ರೈ ಮಾಡ್ಬೋದಲ್ವ. ಈ ದೋಸೆಗೆ ಈಗ ಚಟ್ನಿ, ಇದು ಈ ಚಟ್ನಿ ಬಂದು ನೀವು ಯಾವುದೇ ದೋಸೆಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇವನ್ ಚಪಾತಿಗಾಗಲಿ, ದೋಸೆಗೆ, ಇಡ್ಲಿಗೆ, ಯಾವುದೇ ಸೈಡ್ ಡಿಶ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಸೆಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನನಗಂತೂ ಇವೆರಡು ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.